ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡದೇ ಇದ್ದರೆ ನಿಮಗೆ ಒಂದಂತೂ ಗೊತ್ತಾಗೋದಿಲ್ಲ ದರ್ಶನ್ ರವರ ಪರಿಸ್ಥಿತಿ ಎಂತಹ ಘನಘೋರವಾಗಿದೆ ಅಂತ. ಕೊಲೆಗಡುಕರು, ಕಟುಕರು, ಪಾಪಿಗಳು ಇಡೀ ರಾಜ್ಯವೇ ಕಂಡು ಕೇಳಿರದಂಥ ಕೊಲೆಗೆ ಕಾರಣವಾಗಿದ್ದು ಈಗ ಇಡೀ ರಾಜ್ಯ ಬೆಚ್ಚಿ ಬೀಳಲಿಕ್ಕೆ ಸಾಧ್ಯವಾಗಿದೆ. ಒಟ್ಟಾರೆಯಾಗಿ ಈಗ ಸದ್ಯ ಇವತ್ತಿನ ಪೊಲೀಸ್ ಕಸ್ಟಡಿಯನ್ನು ಮುಗಿಸ್ಕೊಂಡು ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿದಾಗ ಏನೆಲ್ಲ ಆಯಿತು, ಈಗ ಕೋರ್ಟ್ ತೀರ್ಮಾನ ತೆಗೆದುಕೊಂಡಿರೋದೇನು, ಸದ್ಯದ ಪರಿಸ್ಥಿತಿ ಏನಾಗಿದೆ, ದರ್ಶನ್ ಇದರಿಂದ ಪಾರಾಗ್ತಾರಾ ಇಲ್ವಾ, ಜೊತೆಗೆ ಸಿದ್ದರಾಮಯ್ಯನವರು ಇದೇ ಮೊದಲ ಬಾರಿಗೆ ಸ್ಪಂದಿಸಿರೋದು, ಜೊತೆಗೆ ಮಾತನಾಡಿರೋದು ದರ್ಶನ್ ರವರ ಈ ಕೊಲೆಯ ಆರೋಪದ ವಿಚಾರವಾಗಿ. ಹಾಗಾದರೆ ಏನೆಲ್ಲ ಆಯಿತು, ಕೋರ್ಟ್ನಲ್ಲಿ ಏನು ತೀರ್ಪು ಬಂತು, ಯಾರೆಲ್ಲ ಆರೋಪಿಗಳು ಜೈಲು ಪಾಲಾದರೂ, ದರ್ಶನ್ ರವರ ಮುಂದಿನ ಪರಿಸ್ಥಿತಿ ಏನು ಅನ್ನೋದರ ಕುರಿತಾದ ಕಂಪ್ಲೀಟ್ ವಿಷಯವನ್ನು ಈ ವಿಡಿಯೋದಲ್ಲಿ ಹೇಳೋ ಪ್ರಯತ್ನ ಮಾಡ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ಈ ಥರದ ಒಂದು ಒಳಸಂಚು, ಈ ಥರದ ಒಂದು ಕೊಲೆ, ಆತನನ್ನು ಶೆಡ್ಗೆ ಹೋಗಿ ಬಿಸಾಕಿದ್ದು, ಚಿತ್ರ ವಿಚಿತ್ರ ಹಿಂಸೆ, ಪೈಶಾಚಿಕತನ, ಈ ಥರದ ಒಂದು ವಿಡಿಯೋವನ್ನು ಖುದ್ದಾಗಿ CM ಸಿದ್ದರಾಮಯ್ಯನವರೇ ನೋಡಿದ್ದಾರೆ. ಈ ವರದಿಯನ್ನು ಈಗಾಗಲೇ ಬಿತ್ತರಿಸಲಾಗಿತ್ತು. ಅದನ್ನು ಈಗ ಖುದ್ದು ಸಚಿವ ಸಂಪುಟ ಸಭೆಯಲ್ಲೇ CM ಅವರು ಮಾತನಾಡಿರೋದು, ಇಂತಹ ಕ್ರೂರತನದ ವಿಡಿಯೋವನ್ನು ನನ್ನ ಜೀವಮಾನದಲ್ಲೇ ನೋಡಿಲ್ಲ ಅಂತ. ಈ ಥರದ ಕರ್ಮ, ಈ ಥರದ ಕ್ರೌರ್ಯದ ವಿಡಿಯೋ, ಈ ಥರದ ಪೈಶಾಚಿಕತನವನ್ನು ಮೆರೆದಿರೋ ಪರಮ ಪಾಪಿಗಳ ಹಿಂಸಕೃತ್ಯವನ್ನು ನಾನು ಇದೇ ಮೊದಲಿಗೆ ಬಾರಿ ನೋಡ್ತಾ ಇರೋದು ಅಂತ ಹೇಳಿ CM ಅವರೇ ತಂಡ ಹೊಡೆದೋಗ್ಬಿಟ್ಟಿದ್ದಾರೆ, ಬೆಚ್ಚಿ ಬಿದ್ದು ಬಿಟ್ಟಿದ್ದಾರೆ. ಹಾಗಾಗಿಯೇ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಎಲ್ರಿಗೂ ಕೂಡ ಕಿವಿ ಮಾತನ್ನು ಹೇಳಿದ್ರು. ನಿಮ್ಗೆಲ್ರಿಗೂ ಕೂಡ ಒಂದು ಕಿವಿ ಮಾತನ್ನು ಹೇಳ್ತೀನಿ, ಈ ವಿಡಿಯೋವನ್ನು ನಾನು ನೋಡಿಬಿಟ್ಟೆ, ದಯವಿಟ್ಟು ಈ ಥರದ ವಿಷಯದಲ್ಲಿ ಯಾರೂ ಕೂಡ ಪರವನ್ನು ವಹಿಸ್ಕೊಂಡು ಬರಬೇಡಿ, ವಿರೋಧವನ್ನು ವಹಿಸ್ಕೊಂಡು ಬರಬೇಡಿ. ಜೊತೆಗೆ ಯಾರು ಕೂಡ ಎಲ್ಲೂ ಬಹಿರಂಗವಾಗಿ ಪರ ವಿರೋಧ ಮಾತನಾಡೋದೇ ಬೇಡ. ಯಾಕೆ ಅಂತ ಹೇಳಿದ್ರೆ ಈ ಕೃತ್ಯ ಆಗಿದೆ ಅಂತ ಅವ್ರು ಹೇಳೋದ್ರಲ್ಲೇ ಅರ್ಥವಾಗ್ತಾ ಇದೆ. ಅದನ್ನು ಖುದ್ದಾಗಿ ಆ CCTV ಫೂಟೇಜ್ನ, ಆ ಶೆಡ್ CCTV ಫೂಟೇಜ್ನ ಸಿದ್ದರಾಮಯ್ಯನವರು ನೋಡಿರೋದು. ಹಾಗಾಗಿಯೇ ಕಮಿಷನರ್ ದಯಾನಂದ್ರವರು ತೋರಿಸಿದ್ದಾರೆ ಎನ್ನಲಾದಂಥ ವಿಡಿಯೋಗೆ ಸಿದ್ದರಾಮಯ್ಯನವರೇ ತಂಡ ಹೊಡೆದೋಗ್ಬಿಟ್ಟಿದ್ದಾರೆ. ಹಾಗಾಗಿ ಅವರು ಎಲ್ಲೂ ಕೂಡ ಈ ವಿಷಯದಲ್ಲಿ ನಾನು ಪಾಲ್ಗೊಳ್ಳೋದು, ಅವರು ಇವ್ರ ವಿಷಯವಾಗಿ ನಾನು ಪಾತ್ರವನ್ನು ವಹಿಸೋದು ಅಥವಾ ಎಲ್ಲೋ ಅವರ ಪರವಾಗಿ ಮಾತನಾಡೋ ರೀತಿಯಾಗಿ ಇವರ ಕುಮ್ಮಕ್ಕು ನೀಡೋ ರೀತಿಯಾದಂಥ ಯಾವ ಅನುಮಾನ ಬರುವ ರೀತಿಯ ಮಾತುಗಳನ್ನೇ ಆಡ್ತಾ ಇಲ್ಲ. ಅದಕ್ಕೆ ಈ ಒಂದು ಸೆನ್ಸೇಷನಲ್ ವಿಷಯ ಈಗ ಕರ್ನಾಟಕದಲ್ಲಿ ದೊಡ್ಡ ಸದ್ದನ್ನು ಮಾಡ್ತಾ ಇದೆ. ಇನ್ನು ಪ್ರಮುಖ ಅಂಶಗಳನ್ನು ಹೇಳಲೇಬೇಕು. ಸಿದ್ದರಾಮಯ್ಯನವರ ಪಾಲಿಗಂತೂ ಈ ವಿಷಯ ಬಹಳ ಸುದ್ದಿ ಆಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಏನೆಲ್ಲ ಆಯಿತು ಅಂತ ನಿಮಗೆಲ್ಲ ಗೊತ್ತಿರಲಿ. ಇದೇ ಸರ್ಕಾರದ ಪರ ವಕೀಲರು ಪ್ರಸನ್ನ ಕುಮಾರ್ ನಿಮಗೆಲ್ಲ ಗೊತ್ತಿದೆ, ಅವರೊಂಥರ ಲೆಜೆಂಡ್ರಿ ಹೀರೋ ಥರ ಈಗ ದರ್ಶನ್ ರವರ ವಿರುದ್ಧವಾಗಿ ನಿಂತು ಸರ್ಕಾರದ ಪರ ವಕೀಲರಾಗಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ಇದೇ ರೇಣುಕಾ ಸ್ವಾಮಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಡಿಫೆನ್ಸ್ ಲಾಯರ್ ಕೇಳ್ತಾ ಇದ್ರು, ನಿಮ್ಮ ಹತ್ರ ಯಾವುದಾದ್ರೂ ಪ್ರತ್ಯಕ್ಷದರ್ಶಿಯ ಸಾಕ್ಷಿಗಳಿದ್ದಾವ, ಯಾಕೆ ಇನ್ನೆರಡು ದಿನ ಸಮಯಾವಕಾಶ ಕೇಳ್ತಾ ಇದ್ದೀರಾ ಪೊಲೀಸ್ ಕಸ್ಟಡಿಗೆ, ದರ್ಶನ್ ರವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಬಿಟ್ಬಿಡಿ ಅಂತ. ಅದಕ್ಕೆ ಪ್ರಸನ್ನ ಕುಮಾರ್ ಕೊಟ್ಟಂಥ ಉತ್ತರ ಇದೆಯಲ್ಲ, ಅದು ಈಗ ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದೆ. ಕಾರಣ ಯಾಕೆ ಅಂದರೆ, ಪ್ರತ್ಯಕ್ಷ ಸಾಕ್ಷಿ ನನ್ನ ಬಳಿ ಇದೆ, ಅದಕ್ಕೋಸ್ಕರವೇ ನಾನು ಕೇಳ್ತಾ ಇದ್ದೀನಿ ಅಂತ ವಾದ ಮಂಡಿಸಿರೋದು. ನಮ್ಮ ಬಳಿ ಪ್ರತ್ಯಕ್ಷದರ್ಶಿ ಸಾಕ್ಷಿಗಳಿದ್ದಾರೆ. ಹಾಗಾದರೆ ಈ ವಿಷಯದಲ್ಲಿ ದರ್ಶನ್ ಆ್ಯಂಡ್ ಗ್ಯಾಂಗ್ ಎಲ್ಲೂ ಕೂಡ ಪಾರಾಗಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ರೀತಿಯಾದಂಥ ವಾದ ವಿವಾದಗಳು ಇವತ್ತು ಚರ್ಚೆಗೆ ಗ್ರಾಸವಾಗ್ತಾ ಇರೋದು. ಏನೆಲ್ಲ ಆಗ್ಬೋದು ಹಾಗಾದರೆ? ಬೇಲ್ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ನೆಕ್ಸ್ಟ್ ದರ್ಶನ್ ಅವರು ಎರಡು ದಿನ ಕಸ್ಟಡಿಯನ್ನು ಮುಗಿಸಿ ಮತ್ತು ಅವರು ಕೂಡ ಪರಪ್ಪನ ಅಗ್ರಹಾರದ ಪಾಲಾಗೋದು ಗ್ಯಾರಂಟಿ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಇದಕ್ಕಿಂತ 8ಕ್ಕಿಂತ ಹೆಚ್ಚು ಸೆಕ್ಷನ್ಸ್ಗಳನ್ನು, IPC ಸೆಕ್ಷನ್ಸ್ಗಳನ್ನು ಈಗಾಗಲೇ ಪೊಲೀಸರು ಜಡಿದಿರೋದು. ಅವನ್ನೆಲ್ಲವನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. 120B ಒಳಸಂಚು, 148 ಮಾರಕಾಸ್ತ್ರ ಬಳಕೆ, 302 ಮರ್ಡರ್, 355 ಚಪ್ಪಲಿಯಿಂದ ಹೊಡೆದಿರೋದಕ್ಕೆ, 384 ದುಡ್ಡಿಗೆ ಹಣವನ್ನು ಡಿಮಾಂಡ್ ಮಾಡಿರೋ ರೀತಿಯಾಗಿ ಕೃತ್ಯವನ್ನು ಎಸಗಿರೋದು, ಅದಕ್ಕೆ ಕುಮ್ಮಕ್ಕನ್ನು ದರ್ಶನ್ ರವರು ನೀಡಿದ್ದಾರೆ ಅನ್ನಲಾಗ್ತಾ ಇದೆ. 147 ಗುಂಪು ಸೇರ್ಕೊಂಡು ಹಲ್ಲೆ ಮಾಡಿರೋದು, 149 5 ಜನರಿಗಿಂತ ಹೆಚ್ಚು ಜನರು ಒಟ್ಟಾಗಿ ಹಲ್ಲೆ ನಡೆಸಿರೋದು, 364 ಕಿಡ್ನಾಪ್, 143 ಗುಂಪು ಸೇರ್ಕೊಂಡು ಹಲ್ಲೆ ಮಾಡಿರೋದು. ಎಷ್ಟು ಸೆಕ್ಷನ್ಸ್ಗಳನ್ನು ಜಡ್ದಿರೋದು ಈ 17 ಜನ ಆರೋಪಿಗಳ ಮೇಲೆ. ಒಟ್ಟಾರೆಯಾಗಿ ಈ ಕೇಸ್ ಅಂತೂ ತುಂಬ ಸೀರಿಯಸ್ ಆಗಿ ಹೋಗ್ತಾ ಇದೆ. ಎಲ್ಲರ ಚಿತ್ತ ಈ ಕೇಸ್ನತ್ತ ನೆಟ್ಟಿರೋದು, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವ ಪ್ರಕರಣ ಇದಾಗಿರೋದು. ಹಾಗಾಗಿ ದರ್ಶನ್ ಪರ ವಕೀಲರು ಏನೇ ವಾದ ಮಾಡಿದ್ರೂ ಕೂಡ ಇನ್ನೂ 2 ದಿನ ಕಸ್ಟಡಿ ನೀಡಲಿಕ್ಕೆ ಇದೇ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ಒಪ್ಪಿಗೆಯನ್ನು, ಸಮ್ಮತಿಯನ್ನು ಸೂಚಿಸಿದ್ದು. ಹಾಗಾದರೆ ಏನೆಲ್ಲ ಆಯಿತು? ಹಾಗಾದರೆ ಸದ್ಯ ಈಗ ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಮುಖ್ಯ ಜೈಲಿಗೆ 4 ಆರೋಪಿಗಳನ್ನು ಬಿಟ್ಟು A14 Pradosh ನಿಮಗೆಲ್ಲ ಗೊತ್ತಿದೆ, 30 ಲಕ್ಷ ಇಸ್ಕೊಂಡು ದರ್ಶನ್ನಿಂದ ಒಂದು 3 ಜನನ ನಾವೇ ಕೊಲೆ ಮಾಡಿದ್ದೀವಿ ಅಂತ ಹೇಳಿ ಹೋಗಿ ಒಪ್ಕೊಂಬಿಡಿ ಅಂತ ಏನೆಲ್ಲ ಸಂಚು ರೂಪಿಸಿದ್ನಲ್ಲ A14 ಆರೋಪಿ ಪ್ರದೂಷ್, ಆತನೀಗ ಪೊಲೀಸ್ ಕಸ್ಟಡಿ 2 ದಿನಗಳ ಕಾಲ. A2 ಆರೋಪಿ ದರ್ಶನ್, ನಟ, ಪ್ರಖ್ಯಾತ ನಟ ಎನ್ನಲಾಗ್ತಿದೆಯಲ್ಲ, ದರ್ಶನ್ ಕೂಡ ಪೊಲೀಸ್ ಕಸ್ಟಡಿಗೆ 2 ದಿವಸ. A9 Dhanraj, ನಿಮಗೆ ಗೊತ್ತಿರೋದು ಈ ಪಾಪಿಯ ಕೃತ್ಯ, ಎಲೆಕ್ಟ್ರಿಕ್ ಮಗ್ಗರ್ನಿಂದ ಆ ಅಮಾಯಕನ ಬೆನ್ನ ಮೇಲೆ ಆ ರೀತಿಯಾದಂಥ ಎಲೆಕ್ಟ್ರಿಕ್ ಶಾಕನ್ನು ಕೊಟ್ಟಂಥ ಕ್ರೂರಿ A9 ಆರೋಪಿ ಧನರಾಜ್, ಈತನು ಕೂಡ ಪೊಲೀಸ್ ಕಸ್ಟಡಿಗೆ ಹೋಗಿರೋದು. ಜೊತೆಗೆ ನಿಮಗೆಲ್ಲ ಗೊತ್ತಿದೆ A10 ಆರೋಪಿ ವಿನಯ್ ಯಾರು ಅಂತ ಗೊತ್ತು ನಿಮಗೆ, ಸ್ಟೋನಿ ಬ್ರೂಕ್ನ ಹೋಟೆಲ್ ಮಾಲೀಕ. ಈತನಿಗೆ ಬೆಂಡೆತ್ತಿದ ಮೇಲೆ ಒಂದಿಷ್ಟು ಮಾಹಿತಿಗಳು ಹೊರ ಬಂದಿರೋದು. ಒಟ್ಟಾರೆಯಾಗಿ ಇವೆಲ್ಲವೂ ಕೂಡ ಈಗ ಸದ್ಯದ ಸಂಗತಿ. ಇನ್ನು ಉಳಿದಂತೆ ಎಲ್ಲ ಆರೋಪಿಗಳು 13 ಜನ ಆರೋಪಿಗಳು ಈಗ ಈ 4 ಜನರನ್ನ ಹೊರತುಪಡಿಸಿ ಪರಪ್ಪನ ಅಗ್ರಹಾರದ ಪಾಲಾಗಿದ್ದಾರೆ, ಮುಖ್ಯ ಜೈಲಿಗೆ ಕಳಿಸಿದ್ದಾರೆ. ಜೈಲಿನ ಹೋಟೆಲ್ ಪಕ್ಕದಲ್ಲಿರ್ತಕ್ಕಂಥ ಕೊಠಡಿಗೆ ಎಲ್ಲರನ್ನೂ ಕೂಡ ಶಿಫ್ಟ್ ಮಾಡಿದ್ದಾರೆ. ಇನ್ನು ಮಹಿಳಾ ಬ್ಯಾರಕ್ನಲ್ಲಿ ಇದೇ ಪವಿತ್ರ ಗೌಡ ಅವರು ಇರಲಿಕ್ಕೆ ವ್ಯವಸ್ಥೆ ಮಾಡಿರೋದು. ಹೋಟೆಲ್ ಪಕ್ಕದ ಬ್ಯಾರಕ್ಗೆ ಇಬ್ಬಿಬ್ಬರು ಆರೋಪಿಗಳು ಪ್ರತ್ಯೇಕ ಕೊಠಡಿಯನ್ನು ಮಾಡಿ ಇದೇ ಪರಪ್ಪನ ಅಗ್ರಹಾರದಲ್ಲಿ ಎಲ್ಲರೂ ಕೂಡ ಠಿಕಾಣಿ ಹೂರ್ಲಿಕ್ಕೆ, ಜಾಂಡ ಹೊಡಿಲಿಕ್ಕೆ ವ್ಯವಸ್ಥೆಯನ್ನು ಮಾಡಿರೋದು. ಎಲ್ಲ ಆರೋಪಿಗಳಿಗೂ ನಾಳೆ ಕೈದಿಗಳಿಗೆ ನಂಬರನ್ನು ಅಧಿಕಾರಿಗಳು ಕೊಡ್ತಾರೆ. ಒಟ್ಟಲ್ಲಿ ಯಾರೆಲ್ಲ ನೀವೆಲ್ಲರೂ ಕೂಡ ಆರೋಪ ಮಾಡ್ತಾ ಇದ್ರಲ್ಲ, ದರ್ಶನ್ ರವರ ಜೀವನವನ್ನೇ ಹಾಳು ಮಾಡಿದ ಚಿನಾಲಿ, ಬಿನ್ನಾಣಗಿತ್ತಿ, ಲಲನಾಮಣಿ, ನಿಮ್ಮ ಬಾಯಿಗಳಲ್ಲಿ ಬರ್ತಾ ಇರೋ ಪದಗಳು ಎಲ್ಲವೂ ಇತ್ತಲ್ಲ, ಆಕೆ ಈಗ ಪರಪ್ಪನ ಅಗ್ರಹಾರದ ಪಾಲಾಗಿರೋದು. ಒಟ್ಟಾರೆಯಾಗಿ ಎಲ್ಲ ಕುತೂಹಲಕ್ಕೂ ಈಗ ತೆರೆ ಬೀಳ್ತಾ ಇದೆ. ಯಾರೆಲ್ಲರೂ ಈಗ ನ್ಯಾಯಾಂಗ ಬಂಧನಕ್ಕೆ ಹೋದರು, ಪರಪ್ಪನ ಅಗ್ರಹಾರಕ್ಕೆ ಹೋದರು ಅನ್ನೋದನ್ನ ಸವಿಸ್ತಾರವಾಗಿ ಒಂದ್ಸರಿ ಹೇಳ್ಬಿಡ್ತೀನಿ. A1 ಆರೋಪಿ ಪವಿತ್ರ ಗೌಡ, ನಿಮಗೆಲ್ಲ ಗೊತ್ತಿದೆ. ಇದು ಶುರುವಾಗಿದ್ದೇ ಈಕೆಯಿಂದ, ಪ್ರಚೋದನೆ ಮತ್ತು ಹಲ್ಲೆ ಮಾಡಲಿಕ್ಕೆ ಕಾರಣಳಾದವಳು. ಇವಳು ಕೂಡ ಈಗ ಜೈಲ್ ಪಾಲ್. A3 ಆರೋಪಿ ಪವನ್, ಈತ ಪವಿತ್ರ ಗೌಡ ಮನೇಲಿ ಕೆಲಸ ಮಾಡ್ಕೊಂಡಿದ್ನಂತೆ. ಕೆಲಸ ಮಾಡ್ಕೊಂಡಿದ್ದು ಓನರಿಗೆ ನಿಷ್ಠೆಯಿಂದ ಇರಬೇಕಲ್ಲ, ಅದಕ್ಕೋಸ್ಕರ ಈ ರೀತಿಯಾದಂಥ ಕೃತ್ಯವನ್ನು ಎಸಗಿರೋನು. ಇನ್ನು A4 ಆರೋಪಿ ಈ ಒಂದು ಇದೇ ಮಟಾಶ್ ಲೆಗ್ ಅಂತಲೇ ಹೇಳ್ಬೋದು, ಈತನಿಂದಲೇ ಶುರುವಾಗಿದ್ದು, ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದವನು. A5 Nandish, ಈತನು ಕೂಡ ಪರಮ ಪಾಪಿ, ಅಮಾಯಕ ಕುಟುಂಬದ ತಂದೆ ತಾಯಿಗಳ ನಿಯತ್ತಿನಿಂದ ಇರದೆ ನಟ ದರ್ಶನ್ಗೋಸ್ಕರ ಆತನನ್ನು ತೆಗೆದುಕೊಂಡು ಹೋಗಿ ಆ ರಾಜಕಾಲುವೆಗೆ ಎಸ್ದಾತ. ಇನ್ನು A6 Jagadish, ಈತನ ಬಗ್ಗೆ ಪಾಪ ಮಾತನಾಡಬೇಕಾಗಿಲ್ಲ, ಯಾಕೆಂದರೆ ಚಿತ್ರದುರ್ಗದಿಂದ ಆಟೋದಲ್ಲಿ ಕರ್ಕೊಂಡು ಬಂದವನು. A7 Anukumar, ಈತನು ಕೂಡ ಇಲ್ಲಿ ಅಮಾಯಕ ಅಂತ ಸದ್ಯ ಆರೋಪಿಗಳು, ನಾವೆಲ್ಲೂ ಕೂಡ ಅಮಾಯಕ ಪದಗಳನ್ನು ಬಳಸೋದು ಬೇಡ. A8 Ravishankar ಟ್ಯಾಕ್ಸಿಯನ್ನು ಮಾಡಿಕೊಂಡು 4 ಜನರ ಜೊತೆಗೆ ದರ್ಶನ್ ರವರ ಶೆಡ್ಗೆ ಕರೆತಂದವನು. ಅದಾದ ಮೇಲೆ ಪರಾರಿಯಾಗಿದ್ದ, ಈಗ ಅರೆಸ್ಟ್ ಆಗಿದ್ದಾನೆ. ಆತನು ಕೂಡ ಆರೋಪಿ ಸ್ಥಾನದಲ್ಲಿದ್ದಾನೆ. A11 Nagaraj ಗೊತ್ತಿದೆ ನಿಮಗೆಲ್ಲರೂ ಕೂಡ, ದರ್ಶನ್ ರವರ ಮ್ಯಾನೇಜರ್. ಈತನು ಕೂಡ ಇವೆಲ್ಲ ಪ್ರಕರಣಗಳಿಗೆ ಜೊತೆಗೆ ಇವೆಲ್ಲ ಕುಮ್ಮಕ್ಕು ಎಲ್ಲದಕ್ಕೂ ಕೂಡ ಪಾತ್ರಧಾರಿ. A12 Lakshman Darshan ಅವರ ಡ್ರೈವರ್, ಈತನೂ ಕೂಡ ಪಾತ್ರಧಾರಿಯೇ. ದುಡ್ಡನ್ನು ತೆಗೆದುಕೊಂಡು ಹೋಗಿ ಕೊಟ್ಟ ಬಿಟ್ಟ ಇವೆಲ್ಲವುಗಳನ್ನು ವಿಚಾರಿಸ್ತಾ ಇದ್ದ. A13 Deepak ಗೊತ್ತಿದೆ, ಈತನ ಸಾಕ್ಷಿಯನ್ನಿಗೆ ಪರಿಗಣಿಸಿರೋದು, ಈತನು ಕೂಡ ಜೈಲ್ ಪಾಲಾಗಿರೋದು. A15 Karthik, ಈತನು ಕೂಡ ದರ್ಶನ್ ಸಹಚರ. A16 Keshavamurthy, A17 Nikhil, ಇವರೆಲ್ಲರೂ ಒಟ್ಟಾರೆಯಾಗಿ 13 ಜನರು ಈಗ ಪರಪ್ಪನ ಅಗ್ರಹಾರದ ಪಾಲಾಗಿದ್ದಾರೆ. ಒಟ್ಟಾರೆ ಪವಿತ್ರ ಗೌಡ ಇದು ಎಲ್ಲಿಂದ ಶುರುವಾಯ್ತಲ್ಲ, ಆಕೆ ಜೈಲು ಪಾಲಾಗಿರೋದು ಆ ಒಂದು ಮುಗ್ಧ ಜೀವಿ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ, ಅವರ ಆತ್ಮಕ್ಕೆ ಸ್ವಲ್ಪ ಸಮಾಧಾನವಂತರೂ ತಂದಂತಾಗಿದೆ. ಇನ್ನೇನೆಲ್ಲ ಆಗುತ್ತೆ ಮುಂದಿನ ಪ್ರೋಸೆಸ್ ಬಗ್ಗೆ ಒಂದಿಷ್ಟು ಸವಿಸ್ತಾರವಾದ ಮಾಹಿತಿಯನ್ನು ತಿಳಿಸ್ಬಿಡ್ತೀನಿ. ನಿಮಗೆಲ್ಲ ಗೊತ್ತಿದೆ, ಈಗ 2 ದಿನ ಮತ್ತೆ ಕಸ್ಟಡಿ ಪಡೆದಿದ್ದಾರೆ, ಮತ್ತೆ ಡ್ರಿಲ್ ಮಾಡ್ತಾರೆ. ಕಾರಣ ಯಾಕೆಂದರೆ ದರ್ಶನ್ ಒಂದಿಷ್ಟು ಮಾಹಿತಿಗಳನ್ನು ಸರಿಯಾಗಿ ಸಮರ್ಪಕವಾದ ಉತ್ತರಗಳನ್ನು ಕೊಡ್ತಾ ಇಲ್ಲ. ಪ್ರದೋಷ್ಗೆ 30 ಲಕ್ಷ ಕೊಟ್ಟಿದ್ದು, ಧನರಾಜ್ ಎಲೆಕ್ಟ್ರಿಕ್ ಮೆಗ್ಗರಿಂದ ಹೊಡೆದಿದ್ದು ಪ್ರತ್ಯಕ್ಷ ಸಾಕ್ಷಿಗಳು, ಅದೇ ಸೆಕ್ಯೂರಿಟಿ ಗಾರ್ಡ್ ಕೊಟ್ಟಿರೋ ಹೇಳಿಕೆಯ ಮೇರೆ ಮತ್ತೊಂದಿಷ್ಟು ವಿಚಾರಣೆಯನ್ನು ಮಾಡೋ ಸಾಧ್ಯತೆ ಇದೆ. 2 ದಿನ ಕಸ್ಟಡಿಗೆ ಈ 4 ಜನ, ಇನ್ನು ಉಳಿದವರು ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾರೆ. ಒಟ್ಟಾರೆಯಾಗಿ ವಿಚಾರಣೆ ಮುಗಿದ ನಂತರ ಮತ್ತೆ 2 ದಿನಗಳ ನಂತರ, ಅಂದರೆ ಇದೇ ತಿಂಗಳು ಜೂನ್ 22 ಸಂಜೆ 5 ಗಂಟೆಯ ಸುಮಾರಿಗೆ ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಈ 4 ಜನರನ್ನ ಮತ್ತೆ ಸಾಬೀತುಪಡಿಸ್ತಾರೆ. ಅಲ್ಲಿಗೆ ಇವರ ಸಮಯ ಕೊಟ್ಟ ಸಮಯ ಮುಗಿಯುತ್ತೆ ಅನಿಸುತ್ತೆ. ಅದಾದಮೇಲೆ ಸೀದಾ ದರ್ಶನ್ ಆ್ಯಂಡ್ ಗ್ಯಾಂಗ್ ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಸೇರೋ ಎಲ್ಲ ಲಕ್ಷಣಗಳು ಕಾಣ ಸಿಗ್ತಾ ಇರೋದು. ಒಟ್ಟಾರೆಗಿನ್ನ 90 ಡೇಸ್ ಇರುತ್ತೆ ಚಾರ್ಜ್ ಶೀಟನ್ನು ಸಬ್ಮಿಟ್ ಮಾಡಲಿಕ್ಕೆ, ಅದು ಪೊಲೀಸ್ ಇಲಾಖೆಗೆ. ಅಲ್ಲಿಯವರೆಗೂ ಅವರೆಲ್ಲರೂ ಕೂಡ ಪರಪ್ಪನ ಅಗ್ರಹಾರದಲ್ಲೇ ಮುದ್ದೆ ಮುರಿಯಬೇಕಾದ ಪರಿಸ್ಥಿತಿ. ಅದರ ಮಧ್ಯೆ ಮತ್ತೇನಾದರೂ ಇವರು ಸೆಷನ್ಸ್ ಕೋರ್ಟಿಗೆ ಹೋಗಿ ಏನಾದರೂ ಬೇಲ್ ಅಪ್ಲೈ ಮಾಡಿದ್ರೆ ಅಲ್ಲಿ ದರ್ಶನ್ ಅವರಿಗೆ ಬೇಲ್ ಸಿಗುತ್ತಾ ಇಲ್ಲ ಅನ್ನೋದನ್ನ ನಾವು ಕಾದು ನೋಡೋಣ. ಏನೆಲ್ಲ ಒಟ್ಟಾರೆಯಾಗಿ ಈ ಡಿ ಗ್ಯಾಂಗ್ನ ಪಟಾಲಂ ಗ್ಯಾಂಗ್ ಅಂತ ಹೇಳಿ ಕರಿತೀವಲ್ಲ, ಇದಕ್ಕೆ ಯಾವ ಭಾಷೆ ಬಳಸಬೇಕೋ ಗೊತ್ತಾಗ್ತಿಲ್ಲ. ಈ ಥರದ ಗ್ಯಾಂಗ್ನ ಈ ಕೃತ್ಯಕ್ಕೆ ಸದ್ಯ ಈಗ ಸರಿಯಾದ ನ್ಯಾಯ ಸಿಗ್ತಾ ಇದೆಯಾ ಅನ್ನೋ ಮಾತುಗಳು ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇರೋದು. ನೋಡೋಣ ಏನಾಗುತ್ತೆ ಅಂತ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್, ದಯವಿಟ್ಟು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.